ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಗೋವಾ ಮಾಪ್ಸಾದಲ್ಲಿ ಗಣಪತಿಗೆ ಪೂಜೆ ಸಲ್ಲಿಸಿದ ಕರ್ನಾಟಕ ಗಡಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ್. ಗೋವಾದಲ್ಲಿ ಕನ್ನಡ ಭವನ ನಿರ್ಮಾಣಕ್ಕೆ ಜಾಗ ಖರೀದಿಸಲು ಐದಾರು ಕಡೆ ಜಾಗವನ್ನು ನೋಡಿದ್ದೇವೆ. ಕನ್ನಡ ಭವನಕ್ಕೆ ಒಂದು ಸೂಕ್ತವಾದ ಜಾಗವನ್ನು ನಿರ್ಣಯ ಮಾಡಲು ಮತ್ತು ಅದಕ್ಕೆ ಬರುವ ಎಲ್ಲ ವಿಘ್ನಗಳನ್ನು ನಿವಾರಿಸಲು ವಿಘ್ನೇಶ್ವರ ನಿವಾರಣೆ ಮಾಡಲಿ. ಕನ್ನಡ ಭವನದಲ್ಲಿ ಗೋವಾದ ಕನ್ನಡಿಗರು ಕುಳಿತು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಾಗಲಿ. ಕನ್ನಡ ಭವನವನ್ನು ಕಲ್ಯಾಣ ಭವನದಂತೆ ನಿರ್ಮಾಣ ಮಾಡೋಣ ಎಂದು ಕರ್ನಾಟಕ ಗಡಿ ಪ್ರದೇಶದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸೋಮಣ್ಣ ಬೇವಿನಮರದ್ ನುಡಿದರು. ಗೋವಾದ ಮಾಪ್ಸಾದಲ್ಲಿ ಕವಿಶೈಲ ಕನ್ನಡ ಸಂಘದ ವತಿಯಿಂದ ಪ್ರತಿಷ್ಠಾಪಿಸಲಾಗಿರುವ ಕನ್ನಡ ಗಣಪನಿಗೆ ಪೂಜೆ ಸಲ್ಲಿಸಿ ಅವರು ಮಾತನಾಡುತ್ತಿದ್ದರು. ಗೋವಾದಲ್ಲಿ ವಿವಿಧ ಕಾರಣಗಳಿಗೆ ಕನ್ನಡಿಗರು ಉದ್ಯೋಗ ಅರಸಿ ಬಂದು ಇಲ್ಲಿ ನೆಲೆಸಿದ್ದಾರೆ. ಇಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಕನ್ನಡಿಗರು ಇರುವುದು ನಮಗೆ ಹೆಮ್ಮೆ ಅನಿಸುತ್ತದೆ. ಇಲ್ಲಿ ಕನ್ನಡ ಗಣಪನನ್ನು ಪ್ರತಿಷ್ಠಾಪಿಸಲು ಆರಂಭಿಸಿ 12 ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದೀರಿ. ಈ 12 ವರ್ಷಗಳಲ್ಲಿ ಕನ್ನಡಿಗರ ಸಂಕಷ್ಟವೆಲ್ಲವೂ ದೂರವಾಗಿ ಕನ್ನಡ ಭವನ ನಿರ್ಮಾಣದ ಕನಸು ನನಸಾಗುತ್ತಿದೆ ಎಂದು ಸೋಮಣ್ಣ ಬೇವಿನಮರದ್ ನುಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಉಪಸ್ಥಿತರಿದ್ದ ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿದ್ದಣ್ಣ ಮೇಟಿ ಮಾತನಾಡಿ, ಗೋವಾದಲ್ಲಿ ಕನ್ನಡ ಭವನ ನಿರ್ಮಾಣದ ಕನಸು ನನಸಾಗಲು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಗೋವಾದ ಕನ್ನಡ ಭವನದ ವಿಘ್ನ ಇಂದಿಗೆ ದೂರವಾಯಿತು ಎಂದು ಸಿದ್ದಣ್ಣ ಮೇಟಿ ನುಡಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಡಾಕ್ಟರ್ ಪ್ರಕಾಶ್ ಮತ್ತಿಹಳ್ಳಿ, ಕವಿಶೈಲ ಕನ್ನಡ ಸಂಘದ ಅಧ್ಯಕ್ಷ ಶಂಭು ಶೆಟ್ಟರ್, ಪಡದಯ್ಯ ಹಿರೇಮಠ್, ಬಸವಂತಪ್ಪ ಭರಮಣ್ಣನವರ್, ವಿಜಯಪುರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ನೀಲಮ್ಮ ಮೇಟಿ, ಗೋಪಿ ಮತ್ತಿತರರು ಉಪಸ್ಥಿತರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಗೋವಾ ರಾಜ್ಯ ಗೌರವ ಕಾರ್ಯದರ್ಶಿ ನಾಗರಾಜ್ ಗೋಂದ್ಕರ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಿದರು. ತವರಪ್ಪ ಲಮಾಣಿ ಕೊನೆಯಲ್ಲಿ ವಂದನಾರ್ಪಣೆಗೈದರು.
ಒಳ್ಳೆಯ ಕಾರ್ಯಕ್ರಮದಲ್ಲಿ ಆತ್ಮೀಯರಾದಂಥ ಮತ್ತು ಕನ್ನಡಿಗರ ಸಲುವಾಗಿ ಆರೂ ರಾಜ್ಯಗಳಲ್ಲಿ ಸಮಸ್ಯೆಗಳು ಬಂದಾಗ ಬಹಳಷ್ಟು ಗಟ್ಟಿಯಾಗಿ ನಿರ್ಣಯವನ್ನ ತೆಗೆದುಕೊಳ್ಳುವಂತ ಪ್ರಕಾಶ್ ಅವರು ನನ್ನ ಜೊತೆಗಿದ್ದಾರೆ. ಅದ್ರ ಜೊತೆಗೆ ಸಿದ್ದಣ್ಣವರು ಬಹಳ ವರ್ಷದಿಂದ ಜಾಗ ಕೊಡಿಸಿ ಅಲ್ಲಿ ಚೀಫ್ ಆಫೀಸರ್ಗೆ ಹೇಳಿ ಏನು ಕನ್ನಡವನ್ನ ಕಟ್ಟಲಿಕ್ಕೆ ಮತ್ತು ಇಲ್ಲಿ ಎಲ್ಲ ಕಾರ್ಯಕ್ರಮ ಮಾಡಲಿಕ್ಕೆ ಜಾಗನ ಕೊಡಿಸ್ಯಾರ ಅಂತ ಹೇಳಿದ್ರು. ಗೌರವಾನ್ವಿತ ಎಲ್ಲ ಹೋತ್ನಳ್ಳಿ ಗುರುಗಳನ್ನು ಹಿಡ್ಕೊಂಡು ಎಲ್ಲರಿಗೂ ನಾನು ಗಣೇಶ ಹಬ್ಬದ ಶುಭಾಶಯಗಳನ್ನ ಕೋರಿ ಒಂದು ಐದಾರು ಕಡೆ ಜಾಗ ನೋಡಿದ್ದೇವೆ. ಈಗಾಗಲೇ ನಾನು ಈಗ ಒಂದು ವಾರದಿಂದನೂ ಬಂದಿದ್ದೆ. ನಾನು ಬಂದು ನಾನು ಪ್ರಕಾಶ್ ಅವರು ಕೂಡ ಒಂದು ಐದಾರು ಕಡೆ ಜಾಗ ನೋಡಿದ್ದೇವೆ. ಒಂದು ಒಳ್ಳೆಯ ಜಾಗವನ್ನ, ಸೂಕ್ತವಾದಂಥ ಜಾಗವನ್ನ ಒಂದು ನಿರ್ಣಯ ಮಾಡುವಂತಹ ಮತ್ತು ಅದಕ್ಕೆ ಬರ್ತಕ್ಕಂಥ ಎಲ್ಲ ವಿಘ್ನಗಳನ್ನ ವಿಘ್ನೇಶ್ವರ ಪಾರು ಮಾಡಲಿ. ಅಲ್ಲಿ ನೀವೆಲ್ಲರೂ ಕೂಡಿಕೊಂಡು ಕಾರ್ಯಕ್ರಮ ಇರ್ಬೋದು, ಇನ್ನು ಹತ್ತು ಹಲವಾರು ಕೆಲಸ ಕಾರ್ಯಗಳನ್ನ ಒಳ್ಳೆಯ ಒಂದು ಲಗ್ನ ಮುಹೂರ್ತ ಮಾಡುವಂಗನ ಮಾಡಿಬಿಡೋಣ, ಹಗಲೆಲ್ಲ ಬೇಡ ಬೇಡ. ಕಲ್ಯಾಣ ಮಂಟಪ ಟೈಪು ಮತ್ತು ಕಮರ್ಷಿಯಲ್ ಇರಬೇಕು. ಅದ್ರ ಜೊತೆಗೆ ಎಲ್ಲ ರೀತಿಯ ಕರ್ನಾಟಕ ಸರ್ಕಾರದ ವತಿಯಿಂದ ಮಾನ್ಯ ಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಹೇಳಿ ಇಲ್ಲಿ ಅದು ಏನಾದರೂ ನೂರಕ್ಕೆ ನೂರು ನನಗೆ ಆಗ್ತೈತಿ. ನಿಮ್ಮ ಭಾವನೆಗಳು ಚಲೋ ಅದಾವು. ನೀವು ಇಲ್ಲಿ ಬಂದು ಒಬ್ಬೊಬ್ಬರು ಒಂದೊಂದು ಉದ್ದೇಶ ಇಟ್ಕೊಂಡು ಬಂದಿರ್ತೇವೆ, ವ್ಯಾಪಾರಕ್ಕರ ಬಂದಿರ್ತೇವೆ, ಏನೋ ಇನ್ನೊಂದು ಕೆಲಸಕ್ಕರ ಬಂದಿರ್ತೇವೆ. ಎಲ್ಲೇ ಒಂದು ಕಡೆ ಅದು ಯಶಸ್ವಿ ಆಗಲಿಕ್ಕೆ ವಿಘ್ನೇಶ್ವರ ಸಂಪೂರ್ಣವಾಗಿ ಇವತ್ತ ವಿಘ್ನ ನಿವಾರಣೆಯನ್ನ ಮಾಡಿ ಆಶೀರ್ವಾದವನ್ನ ಮಾಡಿದ್ದಾರೆ.